ಆಯ್ತು ಮಾಡಿ, ನಮ್ಮನ್ನು ಜೈಲಿಗಾರ ಕಳಿಸಿ, ಲಾಠಿ ಚಾರ್ಜರ ಮಾಡಿ, ಏನ್ ಬೇಕಾದ್ರೂ ಮಾಡಿ. ಇಲ್ಲೊಬ್ಬ ಡಿ ಸಿ ಪಿ ಇದ್ದಾನೆ, ಇಲ್ಲೊಬ್ಬ ಡಿ ಸಿ ಪಿ ಇದ್ದಾನೆ. ಅವರು ಎಲ್ಲರ ಹತ್ರ ಮೊಬೈಲ್ನ ಎಷ್ಟು ಕೆಟ್ಟದಾಗಿ ಮೊಬೈಲ್ ಕಿತ್ಕೋತಾನೆ ಅಂದ್ರೆ, ನಾವೇನ್ ಕ್ರಿಮಿನಲ್ಗಳ?
ಸರ್, ಎ ವೆಸ್ಟ್ ಒನ್ನು ಏನಾದ್ರು ಬರ್ತಾ ಇದೆಯಾ?
ಈ ನಾಡಿನ ಪರವಾಗಿ ಮೂವತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ತಿರೋರ ಮೊಬೈಲ್ಗಳು ಕಿತ್ಕೊಳ್ಳೋದು, ದೌರ್ಜನ್ಯ ನಡ್ಕೊಳ್ಳೋ ಒಬ್ಬ ಈ ಡಿ ಸಿ ಪಿ ಯಾರೋ ಅವನು, ಲಕ್ಷ್ಮೀ ಪ್ರಸಾದ್ ಯಾರೋ ಅವನು, ಅವನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು.
ಎ ವೆಸ್ಟ್ ಒನ್ನು ಹ್ಞೂ ಫೋನ್ ಮಾಡೋಣ. ಫೋನ್ ಮಾಡು ಅಂದ್ರು, ಮಾಡಿದೆ ಸರ್. ಹ್ಞೂ, ಕನೆಕ್ಟ್ ಮಾಡ್ಕೊಳ್ಳಿ ಒಂದು. ಇದು ಇದು ನಾರಾಯಣಗೌಡ್ರು ಮಾತಾಡ್ತಾ ಇರೋದು.
ಈ ಸರ್ಕಾರಕ್ಕೆ ನಿಜವಾದ ಕನ್ನಡದ ಕಳಕಳಿ ಇದ್ರೆ, ಅಭಿಮಾನ ಇದ್ರೆ ಅವನ್ನ ತಕ್ಷಣ ನೀರು ನೆರಳಿರಬಾರ್ದು ಅಂತ ಕಡೆ ಟ್ರಾನ್ಸ್ಫರ್ ಮಾಡ್ಬೇಕು ಅವನ್ನ, ಅವನ್ನ ಕಳಿಸ್ಬೇಕು ಅವನ್ನ, ಆ ಡಿ ಸಿ ಪಿನ.
ಹ್ಞೂ.
ಎಷ್ಟು ನಾನು ಯಾರ ಜೊತೆಲೋ ಮಾತಾಡ್ತಿದ್ರೆ ನನ್ನ ಜೋಬಲ್ಲಿದ್ದು ದುಡ್ಡೇನಾಯ್ತು ನನಗೆ ಗೊತ್ತಿಲ್ಲ, ನನ್ನ ಮೊಬೈಲ್ನ ಎತ್ಕೊಂಡಿದ್ದಾನೆ ಗೊತ್ತಿಲ್ಲ. ಈ ಪರಿಸ್ಥಿತಿ ಪೊಲೀಸ್ನವರು, ಪೊಲೀ ಕಾಕಿ ಬಟ್ಟೆ ಹಾಕೊಂಡಂತ ಪೊಲೀಸ್ನವರು ಕಳ್ಳರ ರೀತಿಯಲ್ಲಿ ವರ್ತಿಸೋದಾದ್ರೆ, ಕಳ್ಳನ ರೀತಿಯಲ್ಲಿ ವರ್ತಿಸೋದಾದ್ರೆ ಮತ್ತೆ ಹೇಗೆ ಇದು? ಯಾರು ಇವರಿಗೆಲ್ಲ ಅಧಿಕಾರ ಕೊಟ್ಟವ್ರು? ಯಾರು ಅಧಿಕಾರ ಕೊಟ್ಟವ್ರು? ಯಾರು ಇವರಿಗೆ? ಕನ್ನಡದ ಹೋರಾಟ ನಿನ್ನೆ ಹನ್ನೆರಡು ಗಂಟೆಗೆ ನಿಮಗೆಲ್ಲ ಗೊತ್ತಿದೆ, ನಾನಿನ್ನೂ ಕಾರಿಂದ ಇಳಿದಿಲ್ಲ, ಅಷ್ಟು ಬೇಗ ನನ್ನ ಅರೆಸ್ಟ್ ಮಾಡಿದ್ರು. ಇಲ್ಲದ ಸಲ್ಲದ ಕೇಸ್ ಹಾಕಿ ಇವತ್ತು ರಾತ್ರಿಯಿಂದ ನಮ್ಮನ್ನು ತಿರುಗಿಸಿ ಈಗ ಜೆ ಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೇ ಪೊಲೀಸ್ನವರೇ, ಇನ್ನೂ ನೂರು ಕೇಸ್ ಹಾಕ್ರಿ. ನಾರಾಯಣಗೌಡರು ಹೋರಾಟವನ್ನ ಯಾವನೂ ಹತ್ತಿಕ್ಲಿಕ್ಕೆ ಆಗಲ್ಲ. ನನ್ನ ಮೂವತ್ತೈದು ವರ್ಷದ ಹೋರಾಟದಲ್ಲಿ ನಾನು ಎಲ್ಲ ಜೈಲುಗಳನ್ನು ನೋಡಿದ್ದೀನಿ. ಎಲ್ಲ ಜೈಲು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಎಸ್ ಎಂ ಕೃಷ್ಣ ಅವರು ಕೇಳ್ತಾ ಇದ್ದೆ, ನನಗೆ Bengaluru jail, Belgaum jail, Ballari jail, ಏ ಕೃಷ್ಣ ಅವರೇ ನನಗೆ ಅಂಡಮಾನ್ ಜೈಲಿಗೂ ಕಳಿಸಿ ಅಂತ ಹೇಳಿ ಎಸ್ ಎಂ ಕೃಷ್ಣ ಅವ್ರನ್ನ ನಾನು ಕೇಳ್ತಾ ಇದ್ದೆ.
L C D oblique L C D ನಿಂದು ಕ್ಯಾಮ್ರಾ ಹಿಂದೆ ತಗೋಪ್ಪ ಒಬ್ಲಿಕ್ಕು. ಹಲೋ.
ಹಾಗಾಗಿ ನೀವು ನನ್ನ ಕನ್ನಡ ಪರವಾದಂತ, ನಾಡ ಪರವಾದಂತ ಹೋರಾಟವನ್ನ ಹತ್ತಲಿಕ್ಕೆ ಸಾಧ್ಯ ಇಲ್ಲ.